ನಮಸ್ಕಾರ ಸ್ನೇಹಿತರೆ, G D S post requirement ಬಗ್ಗೆ ಇದೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ. ಯಾರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿದ್ದೀರಾ ಅವರು ಮಸ್ಟ್ ವಾಚ್ ವಿಡಿಯೋ ಅಂತಲೇ ಹೇಳ್ಬೋದು. ಒನ್ಸ್ ನೀವು ಅಪ್ಲೈ ಮಾಡಿದ್ಮೇಲೆ ಡಾಕ್ಯುಮೆಂಟ್ಸ್ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಡಾಕ್ಯುಮೆಂಟ್ಸ್ ಸರ್ಟಿಫಿಕೇಷನ್ಸ್ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ನೈನ್ಟೀನ್ತ್ ಫೆಬ್ ಎಲ್ಲ ಅಪ್ಲೈ ಮಾಡಿದ್ದೆಲ್ಲ ಡೇಟ್ಸ್ ಎಲ್ಲ ಮುಗಿದ ಮೇಲೆ ನಿಮಗೆ ಅವರು ಹದಿನೈದು ದಿವಸ ಟೈಮ್ ತೊಗೊಂಡು ಫಸ್ಟ್ ಮೆರಿಟ್ ಲಿಸ್ಟ್ ಅನ್ನೋದು ಬಿಡ್ತಾರೆ ಅವರ ಅಫಿಷಿಯಲ್ ವೆಬ್ಸೈಟಲ್ಲಿ. ಅದರಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ಏನಾದರೂ ನಂಬರ್ ಏನಾದರೂ ಇದ್ದರೆ ನೀವು ಸೆಲೆಕ್ಟ್ ಆದಂಗೆ ಈ ಜಾಬ್ಗೆ, ಆಗ ನಿಮಗೆ ಡಾಕ್ಯುಮೆಂಟ್ಸ್ ಸರ್ಟಿಫಿಕೇಷನ್ಸ್ ಸರ್ಟಿಫಿಕೇಟ್ಸ್ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಈಗಲೇ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ಅರೇಂಜ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಇಲ್ಲಿ ನಿಮ್ಮ ಹತ್ರ ಇಲ್ಲ ಅಂದರೆ ಆ ಡಾಕ್ಯುಮೆಂಟ್ಸ್ನ ಹೇಗೆಲ್ಲ ನೀವು ರೆಡಿ ಮಾಡ್ಕೋಬೇಕು ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ, ಒಮ್ಮೆ ಚೆಕ್ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಬಂದುಬಿಟ್ಟು ಜಿ ಡಿ ಎಸ್ ಅವರ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ ಸ್ನೇಹಿತರೆ. ನೀವು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಲ್ಲ, ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಈ ವೆಬ್ಸೈಟ್ ಅನ್ನೋದು ಓಪನ್ ಆಗುತ್ತೆ, ಅವರ ನೋಟಿಫಿಕೇಷನ್ ಅನ್ನೋದು ಓಪನ್ ಆಗುತ್ತೆ. ಇಲ್ಲಿ ಲೆಫ್ಟ್ ಸೈಡ್ ನೀವು ನೋಡ್ಬೋದು ಸ್ನೇಹಿತರೆ, ನೋಟಿಫಿಕೇಷನ್ ಮತ್ತು ವ್ಯಾಕೆನ್ಸಿ ಪೋಸ್ಟ್ಸ್ ಅಂತೆಲ್ಲ ಕೊಟ್ಟಿದ್ದಾರಲ್ಲ. ಇಲ್ಲಿ ನೀವು ವ್ಯಾಕೆಂಟ್ ಪೋಸ್ಟ್ಸ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ಸರ್ಕಲ್ ಯಾವ ಡಿವಿಷನ್ ಅಂತೆಲ್ಲ ಕ್ಲಿಯರಾಗಿ ಇರುತ್ತೆ. ಆಲ್ರೆಡಿ ನಾನು ರಿಜಿಸ್ಟ್ರೇಷನ್ ಫಾರ್ಮ್ನ ಹೇಗೆ ಅಪ್ಲೈ ಮಾಡೋದು ಮತ್ತು ಅಪ್ಲಿಕೇಶನ್ ಫಾರ್ಮ್ನ ಹೇಗೆ ಅಪ್ಲೈ ಮಾಡೋದು ಅಂತ ರೀಸೆಂಟ್ ವೀಡಿಯೋಸಲ್ಲಿ ಬಿಟ್ಟಿದ್ದೀನಿ, ನೀವು ಒಮ್ಮೆ ಚೆಕ್ ಮಾಡ್ಬೋದು. ನಂತರ ಇಲ್ಲಿ ನೀವು ನೋಡ್ಬೋದು ನೋಟಿಫಿಕೇಷನ್ ಕೆಳಗಡೆ ಇಲ್ಲಿ ನಿಮಗೆ descriptive notification, circle wise posts notified, registration instructions ಅಂತಿದೆ ಅಲ್ವಾ. ನೋಟಿಫಿಕೇಷನ್ ಕೆಳಗಡೆ ಫಸ್ಟ್ ಆಪ್ಷನ್ ಇದೆ ಅಲ್ವಾ ಸ್ನೇಹಿತರೆ, ಡಿಸ್ಕ್ರಿಪ್ಟಿವ್ ನೋಟಿಫಿಕೇಷನ್ ಅಂತ. ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ನಿಮಗೆ ಫುಲ್ ಪಿ ಡಿ ಎಫ್ ಅನ್ನೋದು ಸಿಗುತ್ತೆ. ಈ ಪಿ ಡಿ ಎಫಲ್ಲಿ ನಿಮಗೆ ಡಾಕ್ಯುಮೆಂಟ್ಸು, ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಮತ್ತು ಸರ್ಟಿಫಿಕೇಷನ್ಸ್ ಎಲ್ಲನೂ ಇಲ್ಲಿ ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ನಾನಿವತ್ತಿನ ವೀಡಿಯೋಲಿ ನಿಮಗೆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬಗ್ಗೆ ಮಾಹಿತಿ ಕೊಡ್ತಿದ್ದೀನಿ. ಅದನ್ನು ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಈ ಪಿ ಡಿ ಎಫ್ ಅನ್ನೋದು ಓಪನ್ ಆಗುತ್ತೆ. ಈ ರೀತಿ ಕೆಳಗಡೆಗೆ ಸ್ಕ್ರಾಲ್ ಮಾಡ್ತಾ ಬಂದರೆ ನಿಮಗೆ ಇಲ್ಲಿ ಡಾಕ್ಯುಮೆಂಟ್ಸ್ ಲಿಸ್ಟ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಗೈಸ್, ತುಂಬ ಜನಕ್ಕೆ ಲಾಗಿನ್ ಮಾಡಿದ್ರು ಲಾಗಿನ್ ಆಗ್ತಿಲ್ಲ ಮತ್ತು ಸರ್ವರ್ ಇಶ್ಯೂ ಬರ್ತಿದೆ, ಸರ್ವರ್ ಎರರ್ ಬರ್ತಿದೆ. ಯಾವುದೇ ರೀತಿ ಟೆನ್ಷನ್ ತೊಗೋಬೇಡಿ, ಯಾಕಂದರೆ ನಮಗೆ ಡೇಟ್ಸ್ ಅನ್ನೋದು ಇನ್ನೂ ಇದೆ ಅಲ್ವಾ. ಸೊ ನಿಧಾನ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಅಪ್ಲೈ ಮಾಡ್ಕೊಳ್ಳಿ ಸ್ನೇಹಿತರೆ, ಯಾವುದೇ ರೀತಿ ಟೆನ್ಷನನ್ನು ತೊಗೋಬೇಡಿ. ಓಕೆ, ಈ ರೀತಿ ನಾವು ಕೆಳಗಡೆಗೆ ಸ್ಕ್ರಾಲ್ ಮಾಡಿದರೆ ಇಲ್ಲಿ ನೀವು ನೋಡ್ಬೋದು ಡಾಕ್ಯುಮೆಂಟ್ಸ್ ಅನ್ನೋದು ಲಿಸ್ಟ್ ಇಲ್ಲಿ ನಿಮಗೆ ಸಿಗುತ್ತೆ. ಮತ್ತು ಸ್ನೇಹಿತರೆ, ನಾವು ಈ ಜಾಬ್ಗೆ ಅಪ್ಲೈ ಮಾಡಿದಾಗ ನಮಗೆ ಓನ್ಲಿ ಟೂ ಡಾಕ್ಯುಮೆಂಟ್ಸ್ ಮಾತ್ರ ಕೇಳಿರ್ತಾರಲ್ವ, ಲೈಕ್ ಫೋಟೋ ಮತ್ತು ಸಿಗ್ನೇಚರ್ ಮಾತ್ರ ಕೇಳಿರ್ತಾರೆ. ಬಟ್ ನಮಗೆ ಫರ್ದರ್ ಪ್ರೊಸೆಸಲ್ಲಿ ನಮಗೆ ತುಂಬ ಡಾಕ್ಯುಮೆಂಟ್ಸ್ ಅನ್ನೋದು ಬೇಕಾಗಿರುತ್ತೆ ಸ್ನೇಹಿತರೆ. ಮೆರಿಟ್ ಲಿಸ್ಟು ಬಿಟ್ಟಿದ್ದ ಕೂಡಲೇ ನಮಗೆ ಆ ಮೆರಿಟ್ ಲಿಸ್ಟಲ್ಲಿ ನೀವು ನಿಮ್ದು ಏನಾದರೂ ರಿಜಿಸ್ಟ್ರೇಷನ್ ನಂಬರ್ ಇದ್ದರೆ ನೀವು ಖಂಡಿತ ನಿಮಗೆ ಈ ಡಾಕ್ಯುಮೆಂಟ್ಸ್ ಅನ್ನೋದು ಇರಲೇಬೇಕಾಗುತ್ತೆ. ಮೆರಿಟ್ ಲಿಸ್ಟ್ ಯಾವಾಗ ಬಿಡ್ತಾರೆ ಅಂತಂದರೆ ನೈನ್ಟೀನ್ತ್ ಫೆಬ್ ಆದ ನಂತರ ಹದಿನೈದು ದಿವಸ ಟೈಮ್ ತಗೋತಾರೆ ಸ್ನೇಹಿತರೆ. ಹದಿನೈದು ದಿವಸ ಆದ ನಂತರ ಮತ್ತು ಎಕ್ಸಾಕ್ಟಾಗಿ ಅವರ ಅಫಿಷಿಯಲ್ ವೆಬ್ಸೈಟಲ್ಲಿ ಮೆರಿಟ್ ಲಿಸ್ಟ್ ಅನ್ನೋದು ಬಿಡ್ತಾರೆ. ಅದರಲ್ಲಿ ನಿಮ್ಮ ರಿಜಿಸ್ಟ್ರೇಷ್ ರಿಜಿಸ್ಟ್ರೇಷನ್ ನಂಬರ್ ಏನಾದರೂ ಇದ್ದರೆ ನೀವು ಸೆಲೆಕ್ಟ್ ಆದಂಗೆ. ಮತ್ತು ನಿಮಗೆ ಅವರು ಎಸ್ ಎಮ್ ಎಸ್ ಸಹ ಕಳಿಸ್ತಾರೆ ಸ್ನೇಹಿತರೆ. ಮತ್ತು ಇಮೇಲ್ ಮುಖಾಂತರ ನಮಗೆ ಈ ಜಾಬ್ಗೆ ಸೆಲೆಕ್ಟ್ ಆಗಿದ್ದೀವಿ ಅಂತ ನಮಗೆ ಅವರು ಇಮೇಲ್ ಮಾಡ್ತಾರೆ ಸ್ನೇಹಿತರೆ. ನೀವೇನಾದರೂ ಸೆಲೆಕ್ಟ್ ಆಗಿದ್ದರೆ ನಿಮಗೆ ಒಂದು ಹದಿನೈದು ದಿವಸ ಟೈಮ್ ಕೊಟ್ಟಿರ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ನೀವು ಹದಿನೈದು ದಿವಸ ಟೈಮಲ್ಲಿ ಮಾಡ್ಕೋಬೇಕಾಗುತ್ತೆ. ನೀವೇನಾದರೂ ಆ ಹದಿನೈದು ದಿವಸದಲ್ಲಿ ಏನಾದರೂ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ಕೊಂಡಿಲ್ಲ ಅಂತಂದರೆ ಆ ಪೋಸ್ಟ್ ಅನ್ನೋದು ಬೇರೆಯವ್ರಿಗೆ ಕೊಡ್ತಾರೆ ಸ್ನೇಹಿತರೆ. ಸೊ ನೀವು ಈ ಡಾಕ್ಯುಮೆಂಟ್ಸ್ನೆಲ್ಲ ರೆಡಿಯಾಗಿ ಇಟ್ಕೊಳ್ಳಿ, ಓಕೆನಾ? ಫಸ್ಟ್ ನಿಮಗೆ ಇಲ್ಲಿ two sets of xerox copy ಬೇಕಾಗುತ್ತೆ. ಮತ್ತು ಒರಿಜಿನಲ್ ಸಹ, ಒರಿಜಿನಲ್ ಡಾಕ್ಯುಮೆಂಟ್ ಸಹ ನಿಮಗೆ ಒಂದು ಸೆಟ್ ಇರಬೇಕಾಗುತ್ತೆ. ಅದೇ ಒರಿಜಿನಲ್ ಕಾಪಿನೇ ನಿಮಗೆ two sets of xerox copy ಅನ್ನೋದು ನೀವು ಎತ್ಕೊಂಡು, ಅವರು ಕೊಟ್ಟಿರ್ತಾರೆ ನಿಮಗೆ ಡೀಟೇಲ್ಸು, ಅಲ್ಲಿಗೆ ಹೋಗಬೇಕಾಗುತ್ತೆ. ಬರೀ ಹದಿನೈದು ದಿವಸ ಮಾತ್ರ ಟೈಮ್ ಕೊಟ್ಟಿರ್ತಾರೆ. ಆ ಹದಿನೈದು ದಿವಸದಲ್ಲಿ ನೀವು ಈ ಡಾಕ್ಯುಮೆಂಟ್ಸ್ನ ಎತ್ಕೊಂಡು ಅಲ್ಲಿಗೆ ಹೋಗಬೇಕಾಗುತ್ತೆ. ಏನೆಲ್ಲ ಡಾಕ್ಯುಮೆಂಟ್ಸ್ ಅಂತ ಈಗ ನೋಡೋಣ ಗೈಸ್. ನಮಗೆ ಇಲ್ಲಿ ನೀವು ನೋಡ್ಬೋದು, marks sheet, identity proof, caste certificate ಮತ್ತು P W B D certificate ಮತ್ತು E W S certificate, transgender certificate, date of birth proof ಅಂತೆ. ಈ ಸರ್ಟಿಫಿಕೇಟ್ಸ್ ಎಲ್ಲ ನಮಗೆ ಬೇಕಾಗಿರುತ್ತೆ ಸ್ನೇಹಿತರೆ. ಈ ಸರ್ಟಿಫಿಕೇಟ್ಸ್ ಎಲ್ಲ ನಮಗೆ ಒರಿಜಿನಲ್ ಸೆಟ್ ಆಗಿರಬೇಕು ಮತ್ತು ಈ two sets of xerox copy ಅನ್ನೋದು ಆಗಿರುತ್ತೆ ಸ್ನೇಹಿತರೆ, ಓಕೆನಾ? ಇಲ್ಲಿ ನೀವು ನೋಡ್ಬೋದು, ಮಾರ್ಕ್ಸ್ ಶೀಟ್ ಅಂತಂದರೆ S S L C marks card ಆಗಿರುತ್ತೆ. ಅದು ನಿಮಗೆ ಒಂದು ಒರಿಜಿನಲ್ ಇರಬೇಕು ಮತ್ತು ಇನ್ನೊಂದು two sets of xerox copy ಆಗಿರಬೇಕು. ನೆಕ್ಸ್ಟ್ ಇಲ್ಲಿ ನೋಡೋಂಗಿದ್ರೆ ಐಡೆಂಟಿಟಿ ಪ್ರೂಫ್ ಅಂತಿದೆ ಅಲ್ವಾ? ಐಡೆಂಟಿಟಿ ಪ್ರೂಫ್ ಅಂತಂದರೆ ನಿಮ್ಮದು ಗೌರ್ಮೆಂಟ್ ರಿಜಿಸ್ಟರ್ದು ಯಾವುದಾದ್ರೂ ಒಂದು ಐಡೆಂಟಿಟಿ ಪ್ರೂಫ್ ಆಗಿರಬೇಕು, ಲೈಕ್ ಆಧಾರ್ ಕಾರ್ಡ್ ಆ ರೀತಿ. ನೆಕ್ಸ್ಟ್ ಇಲ್ಲಿ ನೋಡಿದ್ರೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತಿದೆ ಅಲ್ವಾ? ಇದು ಬಂದು ಬಂದುಬಿಟ್ಟು ಮ್ಯಾಂಡಟರಿ ಆಗಿರುತ್ತೆ ಸ್ನೇಹಿತರೆ. ನಿಮ್ಮ ಹತ್ರ ಏನಾದರೂ ಕ್ಯಾಸ್ಟ್ ಸರ್ಟಿಫಿಕೇಟ್ ಇಲ್ಲ ಅಂತಂದರೆ ಇದೇ ವಿಡಿಯೋಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಕೊನೆ ತನಕ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ P W B D certificate ಅಂತಿದೆ. ನೀವೇನಾದರೂ ಫಿಸಿಕಲ್ ಹ್ಯಾಂಡಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ಅದನ್ನು ನೀವು ಸರ್ಟಿಫಿಕೇಟ್ ತೊಗೋಬೇಕಾಗುತ್ತೆ. ಅದೇ ರೀತಿ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಸಹ ಬೇಕಾಗುತ್ತೆ. ಮತ್ತು ಟ್ರಾನ್ಸ್ಜೆಂಡರ್ ಆಗಿದ್ದರೆ ಟ್ರಾನ್ಸ್ಜೆಂಡರ್ ಸರ್ಟಿಫಿಕೇಟ್ ಅನ್ನೋದು ಬೇಕಾಗಿರುತ್ತೆ ಸ್ನೇಹಿತರೆ. ಮತ್ತು ಅದೇ ರೀತಿ ನಿಮಗೆ ಡೇಟ್ ಆಫ್ ಬರ್ತ್ ಪ್ರೂಫ್ ಸಹ ನಿಮಗೆ ಬೇಕಾಗಿರುತ್ತೆ ಸ್ನೇಹಿತರೆ. ಇನ್ ಕೇಸ್ ನಿಮ್ಮ ಹತ್ರ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದರೂ ಪರವಾಗಿಲ್ಲ, ಅದು ನಮಗೆ ಇಲ್ಲಿ ಎಸ್ ಎಸ್ ಎಲ್ ಸಿ ಮಾರ್ಕ್ಸಲ್ಲೇ ತಗೋತಾರೆ. ಮತ್ತು ಇಲ್ಲಿ ನೀವು ನೋಡ್ಬೋದು, ಇನ್ನೊಂದು ಮೆಡಿಕಲ್ ಸರ್ಟಿಫಿಕೇಟ್ ಅಂತಿದೆ ಅಲ್ವಾ? ಇದು ಬಂದುಬಿಟ್ಟು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಈ ಮೆಡಿಕಲ್ ಸರ್ಟಿಫಿಕೇಟ್ ನಾವು ಎಲ್ಲಿ ತೊಗೋಬೇಕು ಅಂತಂದರೆ, ಇಲ್ಲಿ ನಿಮ್ಮ ಏರಿಯಲ್ಲಿ ಗೋರ್ಮೆಂಟ್ ಗೋರ್ಮೆಂಟ್ ಹಾಸ್ಪಿಟಲ್ಸ್ ಇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ನೀವು ಮೆಡಿಕಲ್ ಆಫೀಸರ್ ಹತ್ರ ನೀವು ಫಿಸಿಕಲಿ ಫಿಟ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಮೆಡಿಕಲ್ ಸರ್ಟಿಫಿಕೇಟ್ ಅನ್ನೋದು ಒಂದು ತೊಗೋಬೇಕಾಗುತ್ತೆ. ಈ ಸರ್ಟಿಫಿಕೇಟ್ ಲಿಸ್ಟಲ್ಲಿ ಯಾವುದೇ ಒಂದು ಸರ್ಟಿಫಿಕೇಟ್ ಇಲ್ಲ ಅಂತಂದರೂ ನಿಮಗೆ ಜಾಬ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಆದಷ್ಟು ಎಲ್ಲ ಸರ್ಟಿಫಿಕೇಟ್ಸ್ನ ತೊಗೊಳಕ್ಕೆ ಇವಾಗಿಂದನೇ ಶುರು ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ.
ಮತ್ತು ಇನ್ನೊಂದು ಸ್ನೇಹಿತರೆ, ನಿಮ್ಮ ಹತ್ರ ಏನಾದರೂ ಕ್ಯಾಸ್ಟ್ ಸರ್ಟಿಫಿಕೇಟ್ ಏನಾದರೂ ಇಲ್ಲ ಅಂತಂದರೆ ಇದೇ ಅಪ್ಲಿಕೇಶನಲ್ಲಿ ನೀವು ಕೆಳಗಡೆಗೆ ಸ್ಕ್ರಾಲ್ ಮಾಡ್ತಾ ಬರೆದ್ರೆ ಸ್ಕ್ರಾಲ್ ಮಾಡ್ತಾ ಬಂದರೆ ನಿಮಗಿಲ್ಲಿ ಫಾರ್ಮ್ಯಾಟ್ ಅನ್ನೋದು ಸಿಗುತ್ತೆ. S C S T caste certificate format ಅಂತ ಸಿಗುತ್ತಲ್ವ, ಇದನ್ನು ನೀವು ಫಿಲ್ ಮಾಡಿ ನಿಮ್ಮ ಏರಿಯಾ ಗೌರ್ಮೆಂಟ್ ಆಫೀಸರ್ ಹತ್ರ ನೀವು ಸೈನ್ ಮಾಡಿಸ್ಕೊಂಡು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಅವಾಗ ನೀವು ತೊಗೊಂಡು ಹೋಗ್ಬೋದು. ಅದೇ ರೀತಿ ಸ್ಕ್ರಾಲ್ ಮಾಡಿದ್ರೆ ನಿಮಗೆ ಇಲ್ಲಿ O B C, A W S ಅವರ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಹ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಇದನ್ನು ಫಿಲ್ ಮಾಡಿ ನೀವು ನಿಮ್ಮ ಏರಿಯಾ ಗೌರ್ಮೆಂಟ್ ಆಫೀಸರ್ ಆಫೀಸರ್ ಹತ್ರ ಸಿಗ್ನೇಚರ್ ಮಾಡಿಸ್ಕೊಂಡು ಪ್ರಿಂಟೌಟ್ಸ್ನ ತೊಗೊಂಡು ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡಿದಾಗ ತೊಗೊಂಡು ಹೋಗ್ಬೋದು ಸ್ನೇಹಿತರೆ. ಈ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಒರಿಜಿನಲ್ ಆಗಿರಬೇಕು ಮತ್ತು two sets of xerox copy ಆಗಿರಬೇಕು ಸ್ನೇಹಿತರೆ. ಇದರಲ್ಲಿ ಯಾವುದೇ ಒಂದು ಮಿಸ್ ಆದರೂ ತುಂಬ ತೊಂದರೆ ಆಗುತ್ತೆ. ಸೊ ನೀವು ಮಿಸ್ ಮಾಡ್ಕೋದಿರಾ ಯಾ ಮಿಸ್ ಮಾಡ್ಕೋದಿರಾ ಎಲ್ಲನೂ ತೊಗೊಂಡೋಗಿ ಸ್ನೇಹಿತರೆ. ನೀವೇನಾದರೂ ಅಪ್ಲೈ ಎಲ್ಲ ಅಪ್ಲೈ ಅಪ್ಲೈ ಮಾಡುವಾಗ ಎಲ್ಲ ಕರೆಕ್ಟಾಗಿ ಡೀಟೇಲ್ಸ್ ಎಲ್ಲ ಕೊಟ್ಟರೆ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಮಾರ್ಕ್ಸ್ ಎಲ್ಲ ನೋಡಿ ಅವರು ಖಂಡಿತವಾಗ್ಲೂ ನಿಮಗೆ ನೀವು ಸೆಲೆಕ್ಟ್ ಆದರೆ ನಿಮಗೆ ಎಸ್ ಎಮ್ ಎಸ್ ಇಮೇಲ್ ಮಾಡ್ತಾರೆ. ಆಗ ನೀವು ಈ ಡಾಕ್ಯುಮೆಂಟ್ಸ್ನೆಲ್ಲ ಎತ್ಕೊಂಡು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಲೊಕೇಶನ್ ಕೊಟ್ಟಿರ್ತಾರೆ, ಅಲ್ಲಿ ಹೋಗ್ಬಿಟ್ಟು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈಗ ತುಂಬ ಸರ್ವರ್ ಇಶ್ಯೂ ಬರ್ತಿದೆ, ತುಂಬ ಲಾಗಿನ್ ಆಗ್ತಿಲ್ಲ, ತುಂಬ ಜನ ಹೇಳ್ತಿದ್ದೀರಾ. ಬಟ್ ನೀವು after two days or three days try ಮಾಡಿ, ಖಂಡಿತವಾಗ್ಲೂ ನೀವು ಸಕ್ಸಸ್ಫುಲಿ ಆಗಿ ರಿಜಿಸ್ಟರ್ ಮಾಡ್ಕೋಬೋದು. ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ನ ಹೇಗೆಲ್ಲ ಅಪ್ಲೈ ಮಾಡಬೇಕು ಅಂತ ಪ್ರೀವಿಯಸ್ ವೀಡಿಯೋಲಿ ಬಿಟ್ಟಿದ್ದೀನಿ, ನೋಡಿಲ್ಲ ಅಂದರೆ ಪ್ಲೀಸ್ ಚೆಕ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಹಾಕಿ ಗೈಸ್. ಏನೇ ಡೌಟ್ಸ್ ಇದ್ದರೂ ಪ್ಲೀಸ್ ಕಮೆಂಟ್ ಹಾಕಿ, ಇಮಿಡಿಯೇಟ್ ರಿಪ್ಲೈ ಅನ್ನೋದು ಕೊಡ್ತೀನಿ. ಎಲ್ರಿಗೂ ಆಲ್ the best ಅಂತ ತಿಳಿಸ್ತಾ, thank you so much everyone. Please ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ಸ್ನ ಆನ್ ಮಾಡ್ಕೊಳ್ಳಿ. Bye guys.